Audio Jungle.
ಮಕ್ಕಳಲ್ಲಿರುವ ಅಪೌಷ್ಟಿಕ ತೊಲಗಿಸಲು ಸರ್ಕಾರ ಜಾರಿಗೊಳಿಸಿರುವ ಪೋಷಕಾಂಶಯುಕ್ತ ಆಹಾರ ಯೋಜನೆಯ ಸದುಪಯೋಗವನ್ನು ಮಕ್ಕಳು ಪಡೆಯಬೇಕು. ಸಾಯಿ ಶುರ್ ರಾಗಿ ಹೆಲ್ತ್ ಮಿಕ್ಸ್ ವಿತರಣೆಯ ತಾಲೂಕಾ ಮಟ್ಟದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯುವ ಧುರೀಣ ಪೃಥ್ವಿ ರಮೇಶ್ ಕತ್ತಿ ಇವರು ಮಾತನಾಡಿ, ಮಕ್ಕಳಿಗೆ ಸಾಯಿ ಶುರ್ ರಾಗಿ ಹೆಲ್ತ್ ಮಿಕ್ಸ್ ಈ ಒಂದು ಹಾಲು ಜೊತೆಯಲ್ಲಿ ಬೆರೆಸಿದಂಥ ಸಾಯಿ ಶುರ್ ರಾಗಿ ಹೆಲ್ತ್ ಮಿಕ್ಸನ್ನು ವಿತರಣೆ ಮಾಡಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಯುವ ಧುರೀಣ ಪೃಥ್ವಿ ರಮೇಶ್ ಕತ್ತಿ, ಪ್ರಶಾಂತ್ ಪಾಟೀಲ್ ಎ ಪಿ ಎಂ ಸಿ ಸದಸ್ಯರು, ತಾತ್ಯಾ ಸಾಹೇಬ್ ಜಾಧವ್ ಊರಿನ ಹಿರಿಯರು, ಶಾಂತವ್ವ ನಾಗನೂರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅವ್ವಕ್ಕ ಪೂಜಾರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, Iragouda Nagouda S D M C ಅಧ್ಯಕ್ಷರು, Sanju Kokitkar S D M C ಉಪಾಧ್ಯಕ್ಷರು, ದಸ್ತಗೀರ್ ನದಾಫ್ ಗ್ರಾಮ ಪಂಚಾಯತ್ ಸದಸ್ಯರು, ಅದೇ ರೀತಿ ಕ್ರಿಯಾಶೀಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಸೌ ಪ್ರಭಾವತಿ ಪಾಟೀಲ್, ಸವಿತಾ ಹಲ್ಕಿ ಸಹಾಯಕ ನಿರ್ದೇಶಕರು ಬಿಸಿ ಊಟ ಹುಕ್ಕೇರಿ, ಅದೇ ರೀತಿ ಬಿ ಆರ್ ಸಿ ಸರ್ ಆದಂಥ ಪದ್ಮಣ್ಣವ್ರ ಸರ್. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲು ಸ್ವಾಗತ ಎಸ್ ಡಿ ನಾಯ್ಕ್ ಸರ್, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಅಮ್ಮನಗಿ ಮತ್ತು ನೀಲವಾಣಿ ಮೇಡಮ್ ಇವರು ನಿರೂಪಣೆ ಮಾಡಿದರು. ಜಿ ವಿ ಕರೋಶಿ ಮುಖ್ಯೋಪಾಧ್ಯಾಯರು, ಅನಿಲ್ ಮಾಳ್ಗೆ ಸಿ ಆರ್ ಪಿ ಮತ್ತು ಶಿಕ್ಷಕ ವೃಂದದವರು, ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ನೂರಕ್ಕೆ ನೂರು ಫಲಿತಾಂಶ ಮಾಡಿದಂಥ ಶಾಲಾ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಿಗೆ ಸನ್ಮಾನ ಮಾಡಿ ಅವರಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. TEJ PRABHU NEWS, ಅಮ್ಮನಗಿ.
ಒಂದು ರಾಗಿ ಮಾಲ್ಟನ್ನ ಬಿಸಿ ಹಾಲಿನೊಂದಿಗೆ ಬೆರೆಸಿ ಮಕ್ಕಳಿಗೆ ವಿತರಿಸುವಂತಹ ಒಂದು ವಿನೂತನವಾದ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಆ, ಶ್ರೀಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅದಕ್ಕೆ ಆ, ಚಾಲನೆಯನ್ನ ಕೊಡುವವರಿದ್ದು, ಅದೇ ಏಕಕಾಲಕ್ಕೆ ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲೂ ಕೂಡ ಇವತ್ತು ಅಮ್ಮಣಿಗೆ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಸಾಂಕೇತಿಕವಾಗಿ ಆ, ಚಾಲನೆ ಕೊಡ್ತಾ ಇದ್ದೀವಿ. ಈ ಒಂದು ವಿನೂತನವಾದ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಹಂಚಿಕೊಂಡಂತ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಖ್ಯಾತ ಉದ್ಯಮಿಗಳು ಆದಂತಹ ಆ, ಬ- ಸರ್ ಪೃಥ್ವಿ ಸಾವ್ಕರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಇಲಾಖೆಯ ಪರವಾಗಿ ತುಂಬು ಹೃದಯದಿಂದ ಆ, ಸ್ವಾಗತವನ್ನ ಕೋರ್ತಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಸರ್ ಅವರೇ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಕಾರ್ಯದರ್ಶಿಗಳು ಆದಂತಹ ಪ್ರವೀಣ್ ಸರ್ ಅವರೇ ಹಾಗೂ ನಮ್ಮ ಇಲಾಖೆಯ ಒಂದು ಇ ಸಿ ಒಗಳಾದಂತಹ ಗಸ್ತಿ ಸರ್ ಅವರೇ, ಪ್ರೀತಮ್ ಸರ್ ಅವರೇ, ಸಿ ಆರ್ ಪಿಗಳಾದಂತಹ ಅನಿಲ್ ಅವರೇ ಹಾಗೂ ಅವರಿವರನ್ನದೇ ಎಲ್ಲ ಊರಿನ ಸಮಸ್ತ ಶಿಕ್ಷಣ ಪ್ರೇಮಿಗಳು.
ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಿಕೊಟ್ಟಿರ್ತಕ್ಕಂಥ ಧನ್ಯವಾದಗಳು.
Shri N S Prakash sir ಸ್ಮರಣ. ಮೂರನೇದಾಗಿ G C Kotgi sir. Sir ಯಾರು? S S K Patil, next M D R S Hosur Morarji. ನಂತರದಲ್ಲಿ ಮೊರಾರ್ಜಿ ದೇಸಾಯಿ ರಚನೆ, ಮೊರಾರ್ಜಿ ದೇಸಾಯಿ ಹರ್ಗಾಪುರ ಹುಕ್ಕೇರಿ ಮಹಾವಿದ್ಯಾಲಯ ಮಾನ್ಯ ಗಣ್ಯಮಾನ್ಯರು.
ಸರ್ಕಾರದ ಸ- ಈಗ ಇರ್ತಾ ಇರುವಂತಹ ಎಲ್ಲ ಸೌಲಭ್ಯಗಳ ಜೊತೆಗೆ ಇದು ಒಂದು ಸೌಲಭ್ಯವನ್ನ ಇವತ್ತು ವಿನೂತನವಾಗಿ ಆ, ಕರ್ನಾಟಕ ಸರ್ಕಾರ ಚಾ ಇದು ಒಂದು ಆ, ಇದಕ್ಕೆ ಚಾಲನೆಯನ್ನ ಕೊಡ್ತಾ ಇರುವಂಥದ್ದು. ಈ ಕಾರ್ಯಕ್ರಮ ಇವತ್ತು ಜಿಲ್ಲಾ ಪಂಚಾಯತ್ ಬೆಳಗಾವಿ, ಚಿಕ್ಕೋಡಿ ಹಾಗೂ ಹುಕ್ಕೇರಿ, ಹಾಗೆಯೇ ಜನ ಆ, ಶಾಲಾ ಶಿಕ್ಷಣ ಇಲಾಖೆ, ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಮತ್ತು ಕೆ ಎಂ ಎಫ್ ಇವರ ಸಹಭಾಗಿತ್ವದಲ್ಲಿ ಇವತ್ತಿನ ದಿನ ಆ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಶಾಲೆಗಳಲ್ಲಿ ಒಂದರಿಂದ ಹತ್ತನೇ ತರಗತಿ ಓದ್ತಾ ಇರ್ತಕ್ಕಂತಹ ಮಕ್ಕಳಿಗೆ ಈ ರಾಗಿ ಮಾಲ್ಟ್, ಹಾಲಿನ ಕ್ಷೀರಭಾಗ್ಯದ ಜೊತೆಗೆ ರಾಗಿ ಮಾಲ್ಟನ್ನು ಕೊಡುವಂತಹ ಒಂದು ವಿನೂತನವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥವ್ರು ಯುವ ನಾಯಕರು, ಯುವ ಧುರೀಣರು ಹಾಗೂ ಆ, ಉದ್ಯೋಗಸ್ಥರು ಕೂಡ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪವನನ ಕ ಪೃಥ್ವಿಯನ ಕತ್ತಿಯವರೇ, ಹಾಗೆಯೇ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಹಾಗೂ ಆದಾಗಿನೂ ಕೂಡ ನಮಗಿವತ್ತು ಏನು ಪೌಷ್ಟಿಕಾಂಶತೆ ನಮಗೆ ಬೇಕಾಗೈತಿ. ಬಹುಶಃ ಇದ್ರ ಜವಾಬ್ದಾರಿ ಯಾರ್ದು ಅಂತಂದ್ರೆ ಮನೆಯಲ್ಲಿ ತಂದೆ ಮತ್ತು ತಾಯಿಗಳದ್ದು ಜವಾಬ್ದಾರಿ ಆಗಿರ್ತದೆ. ನನ್ನ ಮಗು ಚೆನ್ನಾಗಿ ಬೆಳೀಲಿ, ನನ್ನ ಮಗುವಿಗೆ ಬೇಕಾಗಿರ್ತಕ್ಕಂತಹ ಏನು ಪೌಷ್ಟಿಕಾಂಶಗಳನ್ನ ಕೊಡಬೇಕಾಗೈತಿ ಅದನ್ನೆಲ್ಲವನ್ನು ಕೂಡ ನಾನು ಕೊಡಬೇಕು ಅನ್ನುವಂಥದ್ದು ಆ ತಂದೆ ತಾಯಿದ ಜವಾಬ್ದಾರಿ ಇರ್ತದೆ. ಆದಾಗ್ಯೂ ಕೂಡ ಇದೇನಂತಂದ್ರೆ ಇವತ್ತು ಘನ ಕರ್ನಾಟಕ ಸರ್ಕಾರ ಈಗಾಗಲೇ ಚಾಲು ಇರ್ತಕ್ಕಂತಹ ಅಕ್ಷರ ದಾಸೋಹ ಯೋಜನೆಯ ಜೊತೆಗೆ ಈಗಾಗಲೇ ಕ್ಷೀರಭಾಗ್ಯ ಕೊಡ್ತಾ ಇದೆ, ಆಮ್ಯಾಗ ತತ್ತಿಯನ್ನ ಕೊಡ್ತಾ ಇದೆ. ಅದ್ರ ಬದಲಾಗಿ ತತ್ತಿ ಯಾರು ತಗೊಳಂಗಿಲ್ಲ ಆ ಮಕ್ಕಳಿಗೆ ಚಕ್ಕಿ ಅಥವಾ ಬಾಳೆಹಣ್ಣನ್ನ ಕೊಡ್ತಾ ಇದೆ. ಅದ್ರ ಜೊತೆಗೆ ಇನ್ನೂ ಅಷ್ಟು ಇನ್ನೂ ಅಷ್ಟು ನಮ್ಮ ಮಕ್ಕಳು ಗಟ್ಟಿ ಆಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಈ ರಾಗಿ ಮಾಲ್ಟನ್ನು ಕೊಡುವಂತಹ ಒಂದು ಯೋಜನೆಗೆ ಇವತ್ತು ಇಡೀ ರಾಜ್ಯಾದ್ಯಂತ ಚಾಲನೆಯನ್ನ ಕೊಡ್ತಾ ಇದೆ. ಹಾಗೆಯೇ ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸನ್ಮಾನ್ಯ ಪೃಥ್ವಿಯನ ಕತ್ತಿಯವರು ಇವತ್ತು ಅದಕ್ಕೆ ನಮ್ಮ ಕ್ಷೇತ್ರದಲ್ಲಿ ಚಾಲನೆಯನ್ನ ಕೊಟ್ಟಿರುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು.
ಸುವಿಶಿ ಅನ್ನುವಂಥ ರಾಗಿ ಮಾಲ್ಟನ್ನು ಏನು.
ಇವತ್ತು ಇಡೀ ಕರ್ನಾಟಕದಾದ್ಯಂತ ಏನು ಸರ್ಕಾರಿ ಶಾಲೆಗಳಿಗೆ ಅಥವಾ ಅನುದಾನಿತ ಶಾಲೆಗಳಿಗೆ ಏನು ವಿತರಣೆ ಮಾಡ್ತಾ ಇದೆ, ರಾಗಿಯ ಮಹತ್ವವನ್ನು ಕೂಡ ಈಗ ತಾನೇ ನಮ್ಮ ಮೇಡಮ್ ಅವರು ಹೇಳ್ಕೊಟ್ರು. ರಾಗಿಯ ಮಹತ್ವ, ರಾಗಿ ಎಷ್ಟು ಒಂದು ಹೇಕ ಮಹತ್ವ ಇದೆ ಅಥವಾ ಸರ್ಕಾರದಿಂದ ಯಾವ್ಯಾವ ಸೌಲಭ್ಯಗಳು ಹುಡುಗರು ಸಿಗಾಕತ್ತವ. ಸೊ ಇಲ್ಲಿ ಅನೇಕ ಪಾಲಕರು ಕೂಡ ಇದ್ರೆ, ಅನೇಕ ಬೇರೆ ಬೇರೆ ಶಾಲೆಗಳು ಕೂಡ ಇದೆ. ಸೊ ಅದಕ್ಕೆ ಈಗ ತಾನೇ ಎಕ್ಸಾಮ್ ಬಿ ಒ ಮೇಡಮ್ ಅವರಾಗಲಿ ಅಥವಾ ನಮ್ಮ C R C S sir madam ಅವರಾಗಲಿ, ಅವರು ಕೂಡ ತಮ್ಗೆ ಬಹಳ ಡಿಟೇಲ್ ಆಗಿ ಈ ಯೋಜನೆ ಮಹತ್ವ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಇರುವಂತ ಎಲ್ಲ ಫೆಸಿಲಿಟೀಸ್ಗಳ ಇರುವಂತ ಎಲ್ಲ ಡಿಟೇಲ್ ಅನ್ನ ತಮ್ಗೆ ಹೇಳಿದ್ದಾರೆ. ನಾನು ಇಲ್ಲಿ ಏನು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇನು ತಾವು ಕುಂತಿದ್ದೀರಿ, ಅವ್ರಿಗೆ ಒಂದನ್ನು ಹೇಳಕ್ ಬಯಸ್ತೀನಿ. ತಾವು ಮುಂಬರುವಂತ ತಮ್ಮ ಜೀವನ ಬಹಳ ಕಠಿಣ ಇರುತ್ತೆ. ಯಾಕಪ್ಪ ಅಂದ್ರೆ ನೀವು ಇಲ್ಲಿ ಒಂದು ಸೆಟ್ ಎನ್ವಿರಾನ್ಮೆಂಟ್ ಇರ್ತದೆ. ಈಗ ಶಾಲೆ ಡ್ರೆಸ್ ಹಾಕೊಂಡ ಸ್ಕೂಲ್ ಹೋಗ್ಬೇಕು, ಇಲ್ಲಿ ಸರ್ ಕಲಿಸ್ತಾರೆ, ಹೋಗ್ತಾರೆ, ಮನೆಗೆ ಬರ್ತಾರೆ.
ಅಂತಕ್ಕಂಥ ಮಾತನ್ನ ಚರ್ಚೆ ಪ್ರಾರಂಭ ಆಗ್ತದೆ.
ಕಾಲೇಜ್ ಹೋದ್ರೆ ಅದ ಒಂದು ಸ್ವಲ್ಪ ಬೇರೆ.
ನೀನು ನಾನು ಇರ್ತದೆ.
ಅದಕ್ಕೆ ಅದಕ್ಕೆ ನಾವು ತಮ್ಮ ದೇವರ ಇವತ್ತು ವಿದ್ಯೆ ಹಾಕೊಂಡು ಮುಂದೆ ಕಲಿತು ಡಾಕ್ಟರ್, ಇಂಜಿನಿಯರ್, ಸೈಂಟಿಸ್ಟ್, ವಿದ್ಯಾರ್ಥಿಗಳು ಕೂಡ ಆಗಲಿ.
ಅವಾಗ ಆ ಜಗಳದಲ್ಲಿ ಕೊನೆ ಕೊನೆ ಹೇಳ್ತಾನೆ, ಒಳಗೆ ಇಡ್ರಿ ಕೈಯೊಳಗೆ ಹೇಳ್ತಾರೆ. ರಾಗಿ ಇವತ್ತಿನ ಈ ಒಂದು ಶಾಲೆಯ ಉದ್ಘಾಟನೆಗೆ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷ.
ಆಗಿ ತಾವೇನು ಕಲ್ತೀರಿ, ಆ ಶಾಲೆಗೆ ಹೊಳ್ಳಿ ಬಂದು ಶಾಲೆ ಕೂಡ ತಮ್ಮ ವತಿಯಿಂದ ಆ ಶಾಲೆಗೆ ಏನಾದ್ರು ತಾವು ಕೂಡ ಸಹಾಯ ಮಾಡಬೇಕು.
ಸ್ವತಃ ತಮ್ಮ ಕೈಯಾರೆ ನಿಮಗೆ ರಾಗಿಯನ್ನು ಬಡಿಸ್ತಾ ಇರುವಂತದ್ದು ನಮ್ಮ ಶಾಸಕರಾದಂತಹ ನಮ್ಮ
ಹಾಗೇನೆ ಮೇಡಮ್ ಅವ್ರು ಹೇಳಿದ್ರು, ಅಮ್ಮನಗಿ ಹೈಸ್ಕೂಲ್ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷದಲ್ಲಿ ಸುಮಾರು ಆರು ಕೊಠಡಿಗಳು, ಹತ್ತು ಕೊಠಡಿಗಳು.
ಎಲ್ಲರಿಗೂ ರಾಗಿಯ ಮಹತ್ವವನ್ನ ತಿಳಿಸಾಗತ್ತಂತೆ ಅವ್ರಿಗೆ ಪ್ರಾಮಿಸ್ ಮಾಡಿ ಒಳ್ಳೆ ಪ್ರಜೆಗಳಾಗಿ ಅಂತ ಕಾಳಜಿ ವಹಿಸ್ತಾ ಇರೋದು.